ನನ್ನ ಹೆಸರು ಪದ್ಮಿನಿ, ನಾನು ಮೈಸೂರಿನವಳು. ಕವನದ ಶೀರ್ಷಿಕೆ ಮೈಸೂರು ದಸರಾ. ನನ್ನದೇ ಆದ ರಾಗ ಸಂಯೋಜನೆ. ಚಂದವೋ ಚಂದ ನಮ್ಮ ದಸರಾ, ಅಂದವೋ ಅಂದ ನಮ್ಮ ಮೈಸೂರು ದಸರಾ. ಪಟ್ಟದ ಆನೆ ಪಟ್ಟದ ಕುದುರೆ ರಾಜ ರಾಣಿ ಸೈನಿಕ, ನವರಾತ್ರಿ ಗೊಂಬೆಯ ನೋಡಲು ಬಾರಣ್ಣ. ಮೈಸೂರಿನ ಹಾದಿ ಬೀದಿಲಿ ಬೆಳಕಿನ ಸಿಂಗಾರ, ಅರಮನೆಯೆಲ್ಲ ದೀಪದ ಅಲಂಕಾರ. ಹಾಡು ಕುಣಿತ ತಾಳ ಮೇಳ, ಯುವ ದಸರಾ ಯುವ ಸಂಭ್ರಮ, ನೋಡಲು ನೀನು ಕುಣಿಯುತ್ತ ಬಾರಣ್ಣ. ಬಗೆ ಬಗೆ ರುಚಿಯ ಆಹಾರ ಮೇಳ, ವಿಧ ವಿಧದ ಫಲಪುಷ್ಪ ಪ್ರದರ್ಶನ ಬಲು ಸೊಗಸಣ್ಣ. ತಮಟೆ ಸದ್ದು ಡೋಲು ನಗಾರಿ, ಡೊಳ್ಳು ಕುಣಿತ ಪೂಜಾ ಕುಣಿತ, ನೋಡಲು ನೀನು ನಲಿಯುತ್ತ ಬಾರಣ್ಣ. ಮನಸೂರೆಗೊಳ್ಳುವ ಮಾದರಿಗಳು, ಕಣ್ಮನ ಸೆಳೆಯುವ ಸ್ತಬ್ಧ ಚಿತ್ರಗಳು, ನೋಡಲು ಬಾರಣ್ಣ. ವಿಶ್ವವಿಖ್ಯಾತ ಜಂಬೂ ಸವಾರಿ, ಅಂಬಾರಿ ಮೇಲೆ ಚಾಮುಂಡವ್ವ, ನೋಡಲು ನೀನು ನಗುತ್ತಾ ಬಾರಣ್ಣ. ಚಂದವೋ ಚಂದ ನಮ್ಮ ದಸರಾ, ಅಂದವೋ ಅಂದ ನಮ್ಮ ಮೈಸೂರು ದಸರಾ, ಮೈಸೂರು ದಸರಾ.